ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಸಿಂಚನ ವೆಂಕಟೇಶ್. ತುಂಬ ಸಮಯಗಳ ನಂತರ ನಿಮ್ಮನ್ನ ಭೇಟಿ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ sankranti ಹಬ್ಬದ ಕುರಿತಾಗಿದೆ. ಹಬ್ಬ ಅಂದಮೇಲೆ ತಯಾರಿ ಜೋರಾಗೇ ಇರಬೇಕಲ್ವಾ? ಹಬ್ಬ ಬರ್ತಿದೆ ಅಂದ ತಕ್ಷಣ ನೆನಪು ಆಗೋದೇ ಸ್ವಚ್ಛತೆ. ಮನೆಯೆಲ್ಲ ಸ್ವಚ್ಛಗೊಳಿಸಿದ ನಂತರ ಹೋಗೋದೇ ದೇವ್ರ ಮನೆನ ಶುದ್ಧಿ ಮಾಡೋದಕ್ಕೆ. ಇದಕ್ಕೆಲ್ಲ ಪೂರ್ವ ತಯಾರಿ ಅಗತ್ಯ ಅಲ್ವಾ? ಹಾಗಾಗಿ ಹಿಂದಿನ ದಿನವೇ Pooja ಸಾಮಗ್ರಿಗಳನ್ನು ತೊಳೆದು ಜೋಡಿಸ್ಕೊಂಡೆ. ಮಗು ಮಲಗ್ದಾಗೆ ಸ್ಪೀಡಾಗಿ ಕೆಲಸ ಮುಗಿಸ್ಕೋಬೇಕು. ಹಾಗಾಗಿ ನಮ್ಮ ಪುಟಾಣಿ ಮಗಳು ಮಲಗಿದ್ಲು. ಹಾಗಾಗಿ ಬೇಗ ಬೇಗ ದೇವ್ರ ಮನೆನ ಜೋಡಿಸ್ಕೊಂಡೆ. ಕೆಲವೊಮ್ಮೆ ಆಚರಣೆ ಅಂತ ಬಂದಾಗ ನಾವು ಹುಟ್ಟಿ ಬೆಳೆದು ಬಂದ ಮನೆಯಲ್ಲೇ ದೇವರ ಪೂಜೆಯನ್ನ ಒಂದು ರೀತಿಯಲ್ಲಿ ಮಾಡ್ತೀವಿ. ನಾವು ಸೇರಿರುವ ಅಂದ್ರೆ ಗಂಡನ ಮನೆಯಲ್ಲೇ ಬೇರೆ ರೀತಿ ಇರತ್ತೆ. ನನ್ನ ಆಜ್ಞೆ ಇದ್ದಾಗ ತುಂಬಾ ವಿಜೃಂಭಣೆಯಿಂದನೇ ಹಬ್ಬಗಳನ್ನ ಮಾಡ್ತಾ ಇದ್ವಿ. ಈಗ ಅವಳು ಗಂಡನ ಮನೆಯನ್ನ ಸೇರಿದಾಳೆ. ಅವಳಿಗೆ ಪೂಜೆ ಪುನಸ್ಕಾರದ ಮೇಲಿರೋ ಆಸಕ್ತಿ ನಮಗ್ ಸ್ವಲ್ಪ ಕಮ್ಮಿನೇ. ಹಾಗಾಗಿ ನಾವು ತುಂಬಾ ಸಿಂಪಲ್ ಆಗೇ ಹಬ್ಬಗಳನ್ನ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ನಾನು ನಮ್ಮನೆ ಸೇರಿದ ಮೇಲೆ ಕೆಲವೊಂದು Pooja ವಿಧಾನಗಳನ್ನ ಅವಳಿಂದನೇ ಕಲ್ತಿದ್ದು. ದೇವ್ರ ಮನೆ ಎಲ್ಲ ಜೋಡ್ಸಾಯ್ತು. ಈಗ ದೀಪ ಹಚ್ಚಿ ಪೂಜೆ ಮಾಡೋಣ. ಪೂಜೆ ಮುಗಿಸೋದ್ರೊಳಗೆ ತುಂಬಾನೇ ತಡ ಆಗಿತ್ತು. ನಮ್ಮ ಯಜಮಾನ್ರಿಗೆ market ಹೋಗ್ಬೇಕು ಅಂತ ಹೇಳಿದ್ದೆ. ಅವ್ರು ಕಾಯ್ತಾ ಇದ್ರು. ಈಗ ಅವ್ರನ್ನ ಕರ್ಕೊಂಡು ಬೈಕ್ ಹತ್ತಿ market ಕಡೆಗೆ ಹೊರಟ್ವಿ. sankranti ಹಬ್ಬದ ಸಂದರ್ಭದಲ್ಲಿ market ನಲ್ಲಿ ಕಾಣ ಸಿಗೋದೇ ಕಬ್ಬು. ಹಾಗಾಗಿ ಫಸ್ಟು ಕಬ್ಬು ತಗೊಂಡು ಆಮೇಲೆ ಹಣ್ಣು, ಹೂವು, ಪೂಜೆಗೆ ಏನೇನು ಬೇಕೋ ತಗೊಂಡು ಹೊರಟ್ವಿ. ಮದುವೆ ಆಗಿ 2.5 ವರ್ಷ ಆಗಿದೆ. ಫಸ್ಟ್ ಟೈಮ್ ನಮ್ಮ ಯಜಮಾನ್ರು ನಮ್ಮ ಜೊತೆ market ಟಿಗೆ ಬಂದಿದ್ರು ಅನ್ನೋ ಒಂದು ಖುಷಿ ನನಗಾಗಿತ್ತು. ಹೂವು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಮುಂಚೆಯಿಂದನೂ ಈ ಹಬ್ಬದ ಸಂದರ್ಭಗಳಲ್ಲಿ ಹೂ ಪೋಣಿಸಿ ಹಾರ ಮಾಡಿ ದೇವರಿಗೆ ಏರಿಸ್ಬೇಕು ಅನ್ನೋದು ನನ್ನ ಬಯಕೆ. ನನ್ನ ಬಾಲ್ಯದಲ್ಲಿ ಈ ಹೂಗಳು ನನ್ನ ಪಾಕೆಟ್ ಮನಿಗೆ ನೆರವಾಗ್ತಿದ್ವು. ಚಳಿಗಾಲದ ಇಬ್ಬನಿಯ ನಡುವೆ ಸೂರ್ಯನು ತನ್ನ ದಕ್ಷಿಣ ಪಥವನ್ನ ಬದಲಿಸಿ ಉತ್ತರದ ಕಡೆಗೆ ಚಲಿಸಲು ಆರಂಭಿಸಿದಂತೆ ರೈತರು ತಾವು ಬೆಳೆದು ಕೊಯ್ಲಿಗೆ ಬಂದ ಫಸಲನ್ನ ಸಂಗ್ರಹಿಸುವ ಕಾಲ. 6 ತಿಂಗಳು ನಿರಂತರವಾಗಿ ರೈತರು ದುಡಿದಿದ್ದಾರೆ, ಶ್ರಮಿಸಿದ್ದಾರೆ. ದವಸ ಧಾನ್ಯಗಳು ಮನೆ ಸೇರಿವೆ. ಸುಗ್ಗಿ ಬಂದಿದೆ, ಹಿಗ್ಗನ್ನು ತಂದಿದೆ. ಇದೇ ನೋಡಿ ಸುಗ್ಗಿ ಹಬ್ಬ ಅಂತಲೋ, ಕೊಯ್ಲು ಹಬ್ಬ ಅಂತಾನೋ, ಹಾಗೇನೆ ಪೊಂಗಲ್ ಅಂತಾನೋ ಕರೆಯುವ sankranti ಹಬ್ಬ.
ಬೇಗ ಎದ್ದು ಹೊಸ್ಲು ತೊಳೆದು rangoli ಹಾಕ್ಬೇಕಂತ ತುಂಬಾನೇ ಆಸೆ ಇಟ್ಕೊಂಡಿದ್ದೆ. ಮಿಂಚು ಇದ್ದಿದ್ರಿಂದ ಆಗದೆ ಇದ್ದಿದ್ದಕ್ಕೆ ನಮ್ಮ ಎದುರುಗಡೆ ಮನೆ ಅಕ್ಕ rangoli ಹಾಕೊಟ್ರು. ನಮ್ಮ ಮನೆ ಮುಂದೆ ನಮ್ಮ ಬೀದಿಯಲ್ಲಿ ಕಲರ್ಫುಲ್ಲಾಗಿ ಕಂಡ ರಂಗೋಲಿಗಳನ್ನು ನೋಡಿ ತುಂಬಾನೇ ಖುಷಿಯಾಗಿತ್ತು ನನಗೆ. ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಮೊದಲು ನಮ್ಮ ಮಗಳು ಮಿಂಚುನ ರೆಡಿ ಮಾಡಿದೆ. ಅವಳ ಜೊತೆ ಆಡೋಕೆ ಮಕ್ಕಳೆಲ್ಲ ಬಂದಿದ್ರು. ನನಗೆ ಸ್ವಲ್ಪ ಹೆಲ್ಪ್ ಆಯಿತು. ಅವಳು ಮಕ್ಕಳ ಜೊತೆ ಆಟ ಆಡೋದ್ರಲ್ಲಿ ಬ್ಯುಸಿ ಆದ್ಲು. ಹಾಗಾಗಿ ನೈವೇದ್ಯಕ್ಕೆ ಏನೇನು ತಯಾರಿ ಬೇಕೋ ಅದನ್ನು ಮಾಡ್ಕೊಳ್ಳೋಕೆ ನಾನು ಶುರು ಮಾಡಿಕೊಂಡೆ. ನಮ್ಮತ್ತೆ ಇದ್ದಿದ್ರೆ ಬೇಗ ಬೇಗ ಕೆಲಸ ಆಗ್ಬಿಡ್ತಿತ್ತು. ಆದರೆ ಅವರು ಈ ಸಂದರ್ಭದಲ್ಲೇ ಊರಿಗೆ ಹೋಗಿದ್ರು, ರಿಟರ್ನ್ ಬರಬೇಕಿತ್ತು. ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ಅಲ್ಲೇ ಉಳ್ಕೋಬೇಕಾದ ಪರಿಸ್ಥಿತಿ ಅವರಿಗಾಗಿತ್ತು. ಈ sankranti ಹಬ್ಬದಲ್ಲಿ ಗೆಣಸು, ಅವರೆಕಾಯಿ ಮತ್ತು ಕಡಲೆಕಾಯಿನ ಬೇಯಿಸಿ ಇಡೋ ಪದ್ಧತಿ ಬೆಂಗಳೂರಿಗೆ ಬಂದಾಗಲೇ ಗೊತ್ತಾಗಿದ್ದು ನನಗೆ. ಫಸ್ಟ್ ಅದನ್ನ ಬೇಯಿಸ್ಕೊಂಡೆ. ನಂತರ ಸಿಹಿ ಪೊಂಗಲ್, ಖಾರ ಪೊಂಗಲ್, ಶಾವಿಗೆ ಪಾಯಸ, ಮೊಳಕೆ ಕಾಳಿನ ಹುರ್ಸ್ಲಿ, ಹಾಗೆ ಎಳ್ಳು ಬೆಲ್ಲನೂ ರೆಡಿ ಮಾಡಿಕೊಂಡೆ. ಅಡುಗೆ ಮಾಡೋದು ಒಂದು ಕಲೆನೇ. ನಮ್ಮ ಹೊಟ್ಟೆ ತುಂಬಿಸೋ ಆಹಾರ ನಮ್ಮ ಮನಸ್ಸಿಗೆ ನಮ್ಮ ನಾಲ್ಗೆಗೆ ರುಚಿ ಅನಿಸ್ಬೇಕು, ಆವಾಗಲೇ ಅದಕ್ಕೊಂದು ಬೆಲೆ. ಅಡುಗೆ ಏನೋ ಮುಗೀತು. ಮೆಸ್ಸಿಯಾಗಿದ್ದ ಅಡುಗೆ ಮನೆನ ಜೋಡಿಸಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಈ ಹಬ್ಬವನ್ನು ಊರಲ್ಲಿ ಬೆಳೆದ ಬೆಳೆಯನ್ನು ಕಣದಲ್ಲಿ ಇಟ್ಟು ನೈವೇದ್ಯಕ್ಕೆ ದೋಸೆ ಪಲ್ಯವನ್ನು ಮಾಡಿ ಪೂಜೆ ಮಾಡ್ತಾ ಇದ್ವಿ. ಆ ನಂತರ ಮನೆ ದೇವರು ಬ್ರಹ್ಮಲಿಂಗೇಶ್ವರನ ದರ್ಶನಕ್ಕೆ ಹೋಗ್ತಿದ್ರು. ನಮ್ಮ ಮಿಂಚುಗೆ ಫಸ್ಟ್ sankranti ಹಬ್ಬ ಊರಲ್ಲೇ ಆಗಿತ್ತು. ಎಳ್ಳು ಬೆಲ್ಲ ಎಳ್ಳು ಬೆಲ್ಲ ಅಂತ ನೆನಪಾದಾಗ ನಮ್ಮ ಬಾಲ್ಯದಲ್ಲಿ ಕೊಬ್ಬರಿ, ಬೆಲ್ಲ, ಎಳ್ಳು, ಶೇಂಗಾ, ಪುಟಾಣಿ ಸೇರಿಸಿ ತರಗತಿಯಲ್ಲಿದ್ದ ಎಲ್ಲ ಸ್ನೇಹಿತರಿಗೂ ಹಂಚಿ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಅಂತ ಹಂಚ್ತಾ ಇದ್ವಿ. ಆ ದಿನಗಳು ನೆನಪು ಮಾತ್ರನೇ. ಬೇಸಿಗೆಯ ಆರಂಭವಾಗ್ತಿದೆ, ಚಳಿಗಾಲ ಅಂತ್ಯವಾಗ್ಕೊಳ್ತಿದೆ. ಈ ಸಂದರ್ಭದಲ್ಲಿ ಎಳ್ಳು ಬೆಲ್ಲ ತಿಂದು ದೇಹವನ್ನು ಬಲಿಷ್ಠವಾಗಿಸ್ಕೊಳ್ಳಿ ಅಂತ ಈ ಹಬ್ಬ ನಮಗೆ ಸಂದೇಶವನ್ನು ಸಾರತ್ತೆ. ದೇವ್ರ ಮನೆ ಎಲ್ಲ ಜೋಡಿಸಿ ನಾನು ರೆಡಿಯಾದೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಾನು ಪೂಜೆ ಮಾಡಿ ಬರ್ತೀನಿ. ಬಾಯ್ ಬಾಯ್.